ಅಪ್ಪ, ನಾನು ನಿನ್ನೆ ನಾಣಪಚ್ಚಿ ಸತ್ತಾಗ ಕ- ಕ್ರಮಗಳೆಲ್ಲ ಸುಮಾರು ಮಾಡಿದ್ವಲ್ಲಿ, ಅದನ್ನೆಲ್ಲ ನೋಡಿದೆ. ನಮ್ಮ ಹವ್ಯಕರಲ್ಲಿ ಸತ್ತಾಗ ಯಾವ ಥರ ಕ್ರಮ ಮಾಡ್ತಾಳೆ ಅದ್ರ ಬಗ್ಗೆ ಒಂಚೂರು ಹೇಳುತ್ತೀಯ ನನಗೆ?
ಹೌದು, ಹಿಂದೂ ಧರ್ಮದಲ್ಲಿ ಕೆಲವು ಸಂಸ್ಕಾರಗಳಿಗೆ ತುಂಬ ಬೆಲೆ ಉಂಟು. ಸಂಸ್ಕಾರಾತ್ ದ್ವಿಜಮುಚ್ಯತೆ ಜನ್ಮನಾ ಜಾಯತೆ ಶೂದ್ರಃ ಸಂಸ್ಕಾರಾತ್ ದ್ವಿಜಮುಚ್ಯತೆ ಅಂತ ಹೇಳ್ತಾರೆ. ಅಂದರೆ ಸಂಸ್ಕಾರ ನಿಮ್ಮ ಮನುಷ್ಯನಿಗೆ, ಮಗುವಿಗೆ ನೀಡಬೇಕಾದದ್ದು ತಂದೆ ತಾಯಿಗಳ ಜವಾಬ್ದಾರಿ. ಅದರಂತೆ ಹಿಂದೂ ಧರ್ಮದ ವೈಶಿಷ್ಟ್ಯ ಅಂತಂದರೆ, ಹಿಂದೂ ಧರ್ಮ ಸೂರ್ಯನ ಆರಾಧನೆ, ಸೂರ್ಯನ ಉಪಾಸನೆ. ಅದಕ್ಕೆ ಗಾಯತ್ರಿ ಮಂತ್ರವನ್ನು ಉಪದೇಶವನ್ನು ಕೊಡ್ತಾರೆ. ಗಾಯತ್ರಿ ಮಂತ್ರದಿಂದ ಸೂರ್ಯೋಪಾಸನೆಯನ್ನು ಮಾಡಬೇಕು. ಸೂರ್ಯನೇ ದೇವರು, ಸೂರ್ಯನಿಂದಲೇ ಭೂಮಿ ವಿಜ್ ವೈಜ್ಞಾನಿಕವಾಗಿಯೂ ಸಂಶೋಧಿತವಾದದ್ದು. ಈ ಭೂಮಿ ಸೂರ್ಯನದೇ ಒಂದು ಅಂಶ, ಸೂರ್ಯನಿಂದಲೇ ಬೇರ್ಪಟ್ಟದ್ದು ಅಂತ ಹೇಳೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಯಾವ ವಸ್ತುಗಳನ್ನು ನಾವು ಮೇಲೆ ಒಗೆದ್ರೂ ಕೂಡ ಅದು ಕೆಳಗೆ ಬಂದುಬಿಡ್ತದೆ. ಆದರೆ ಅಗ್ನಿಯನ್ನು ನೀವು ಆರಿಸಿದಾಗಲೂ ಕೂಡ ಅದು ಮೇಲ್ಮುಖವಾಗಿಯೇ ಹೋಗ್ತದೆ. ಅದರ ಉಗಮ ಸ್ಥಾನ ಸೂರ್ಯ. ನಿಮಗೆ ಅಗ್ನಿ ಬೇಕಾದಲ್ಲಿ ದುರ್ ಸೂರ್ಯಕಿರಣಗಳನ್ನು ಕೇಂದ್ರೀಕರಿಸಿ ಒಂದು ವಸ್ತುವಿನ ಮೇಲೆ ಫಲಕವಿಟ್ಟಾಗ ಅಲ್ಲಿ ಅಗ್ನಿ ಸೃ ಸೃಷ್ಟಿಯಾಗ್ತದೆ. ಒಂದು ದುರ್ಬಿನ್ ಗ್ಲಾಸನ್ನು ಸೂರ್ಯ ಬಿಸಿಲಿಗೆ ಇಟ್ಟಿದಾಗ ಅಗ್ನಿ ಸೂರ್ಯನ ಬಿಸಿಲಿನಲ್ಲೇ ಇದೆ ಅಂತ ಅರ್ಥ. ಆದ್ದರಿಂದ ಅಗ್ನಿಗೆ ಕೊಟ್ಟಂತಹ ಯಾವುದೇ ಹವಿಸ್ಸುಗಳು ಕೂಡ ಸೂರ್ಯನಲ್ಲಿ ಮುಟ್ತದೆ. ಅದಕ್ಕೋಸ್ಕರ ಎಲ್ಲ ಕಾರ್ಯಗಳಿಗೂ ಕೂಡ ಯಜ್ಞ, ಹೋಮ, ಹವನಗಳು ನಮ್ಮ ಬ್ರಾಹ್ಮಣ ಸಂಪ್ರದಾಯದಲ್ಲಿ ರೂಢಿಯಲ್ಲಿದೆ.
ಅದು ಬ್ರಾಹ್ಮಣರಲ್ಲೂ ಹವ್ಯಕರಲ್ಲಿ ಜಾಸ್ತಿ ವಿಶೇಷ.
ಬ್ರಾಹ್ಮಣರಲ್ಲಿ, ಹವ್ಯಕರಲ್ಲಿ ಹವ್ಯಕರು ಹವ್ಯ ಕವ್ಯಂಗಳು ಅಧಿಕಾರಸ್ಥರು. ಹವಿಸ್ಸನ್ನು ಕೂಡ ಯಜ್ಞ ಯಾಗಾದಿಗಳನ್ನು ಮಾಡಿ ಹವಿಸ್ಸನ್ನು ಕೊಡೋದಕ್ಕೆ ಮತ್ತು ಪಿತೃಗಳ ಅದರಲ್ಲೂ ಕೂಡ ಇದನ್ನು ಮಾಡುವಂಥ ಒಂದು ಪಿತೃ ಸತ್ತ ನಂತರವೂ ಕೂಡ ಸದ್ಗತಿಯನ್ನು ಹೊಂದಲಿಕ್ಕೆ ದಾರಿಯನ್ನು ಕೊಡುವಂಥ ಒಂದು ಹವ್ಯ ಬ್ರಾಹ್ಮಣ ಶಾಖೆ ಹವ್ಯಕ.
ಅಂದ್ರೆ ನಮ್ಮ ಹವ್ಯಕರಲ್ಲಿ ಹುಟ್ಟಿನಿಂದ ಸಾವಿನವರೆಗೂ ಹೋಮ ಹವನಾದಿಗಳೇ ಜಾಸ್ತಿ ಇದ್ದು ಅಲ್ಲ.
ಹೌದು, ಹುಟ್ಟಿನಿಂದ ಎಲ್ಲ ಕರ್ಮಗಳಿಗೂ ಹೋಮ ಹವನಾದಿಗಳೇ ಪ್ರಾಶಸ್ತ್ಯ. ಹುಟ್ಟಿದಾಗ ಹುಟ್ಟು ಹುಟ್ಟುವ ಮೊದಲೇ ಲಗ್ನವಾದ ದಂಪತಿಗಳು ಲಗ್ನವಾದಾನ ಹೋಮ, ಗರ್ಭಾಧಾನ ಹೋಮ ಅಂತ ಆ ಶೋಭನವನ್ನು ಮಾಡ್ತಾರೆ.
ಶೋಭನ ಮಾಡೋದು.
ಆಗಲೂ ಕೂಡ ಮ ಅದು ಹೋಮ ಮುಖ್ಯನ ಎಲ್ಲ ಸೂರ್ಯದೇವನಿಗೆ, ಎಲ್ಲ ದೇವತೆಗಳಿಗೆ ಸಂತೃಪ್ತಿಗೋಸ್ಕರ ಅಂಥೇಳಿ. ಆ ನಂತರ ಜನಿಸಿದ ನಂತರ ನಾಮಕರಣದಲ್ಲಿ ನಾಮಕರಣದ ನಂತರ
ನಾಮಕರಣ ಟೈಮಲ್ಲಿ ಮತ್ತೆ ಹೋಮ ಮಾಡ್ತಾರೆ.
ಮತ್ತೆ ಹೋಮ ಮಾಡಬೇಕು. ನಾಮಕರಣದಲ್ಲಿಯೂ ಕೂಡ ಹೋಮದಿಂದ.
ಮತ್ತು ಸೀಮಂತ ಟೈಮಲ್ಲೂ ಹೋಮ ಮಾಡ್ತಾರೆ ನಮ್ಮಲ್ಲಿ ಪುಂಸ್ವನ ಮೂರು ತಿಂಗಳಿಗೆ.
ಹೌದು, ಶ್ರೀಮಂತದಲ್ಲಿಯೂ ಹೋಮ, ಅದೇ ರೀತಿ ಉಪನಯನದಲ್ಲಿಯೂ ಹೋಮ, ಮದುವೆಯಲ್ಲಿಯೂ ಹೋಮ. ಆ ನಂತರ ಎಲ್ಲ ಒಂದು ಆ ಅಂತ್ಯದ ಗಳಿಗೆಯಲ್ಲಿ ಸತ್ತ ನಂತರವೂ ಕೂಡ ಆ ಅವರನ್ನು ನಮ್ಮ ಶರೀರವನ್ನು, ಅದು ಜೀರ್ಣವಾದ ಶರೀರ ಸತ್ತ ದೇಹ ಬಿಟ್ಟಿದ್ದಾದರೂ ಸಹಿತ ಅದನ್ನು ಕೂಡ ನೀರನ್ನು ಹೊಯ್ದು ಮೀಸಿ ಶುದ್ಧ ಶರೀರ ಶುದ್ಧಗೊಳಿಸಿ ಗಂಧ ಹೂವುಗಳಿಂದ ಲೇಪನ ಮಾಡಿ ಅದನ್ನು ಅಗ್ನಿಗೆ ಸಂಸ್ಕೊಡಬೇಕು ಸಹ ಮಾಡಬೇಕಿದ್ರು ಅದು ಹೋಮವನ್ನು ಮಾಡ್ತಾರೆ. ಈ ರೀತಿಯಾಗಿ ಹೋಮವನ್ನು ಅಗ್ನಿಗೆ ಸಮರ್ಪಿಸಿದಾಗ ಅಗ್ನಿದೇವ ಅದನ್ನು ಕೊಂಡೊಯ್ದು ಮೂಲ ಸ್ವರೂಪದಲ್ಲಿ ನಿಲ್ಲಿಸುತ್ತಾನೆ ಅಂತ.
ಅದೀಗ ಮೀಸಲ ಮಾಡ್ತವಲ್ಲಿ, ಅದೆಂತ ಕೇಳಿ ಕ್ಲೀನಂಗೆ ಎಲ್ಲರೂ ಕುಟುಂಬದವರೆಲ್ಲ ಸೇರಿ ಮೀಸ್ತವಲ್ಲಿ ಒಬ್ರಂಗೆ.
ಶರೀರ ನೀರು ಹೊಯ್ದು ಸ್ನಾನ ಮಾಡಿ ಸ್ವಚ್ಛ ಮಾಡಿ ಅಗ್ನಿಗೆ ಸಮರ್ಪಿಸಬೇಕಿದ್ರೆ ಸ್ವಚ್ಛವಾದ್ದನ್ನು ಕೊಡಬೇಕು.
ಅದಕ್ಕೆ ಹೊಸ ಬಟ್ಟೆ ಹಾಕ್ತ ಕಡೆಗೆ.
ಹೊಸ ಬಟ್ಟೆ ಹಾಕಿರ್ತಾರೆ. ಗಲೀಜು ಕೆಟ್ಟ ಇದನ್ನು ಬಟ್ಟೆಯನ್ನು ಬಟ್ಟೆಯಲ್ಲಾಗಲಿ ಅಥವಾ ವಯಸ್ಸಾದಾಗ ಬೇರೆ ಬೇರೆ ಅಪ ತೊಂದರೆ ತಾಪತ್ರಯ ಅಪಘಾತದಿಂದ ಏನೇನೇನೋ ಕಾರಣದಿಂದ ಜರ್ಜರಿತವಾದ ದೇಹವನ್ನು ಅಗ್ನಿಗೆ ಸ ನೀಡುವ ಪೂರ್ವದಲ್ಲಿ ಅದರ ಸ್ನಾನ ಮಾಡಿ ಶುದ್ಧ ಮಾಡಿ ಅದನ್ನು ಅಗ್ನಿಗೆ ನೀಡಬೇಕು ಎನ್ನುವ ಮಾ ಒಂದು ಭಾವನೆಯಿಂದ ಅಗ್ನಿಗೆ ಕೊಡ್ತಾರೆ. ಅಗ್ನಿ ಮೂಲ ಸೂರ್ಯ, ಸೂರ್ಯನೇ ಸಕಲ ಜಗತ್ತಿನ ಸಕಲ ಚರಾಚರ ಇದಕ್ಕೂ ಜೀವಕ್ಕೂ ಸಕಲ ಜೀವಿಗಳಿಗೂ ಎಲ್ಲ ಜೀವ ಉತ್ಪತ್ತಿಯಾಗಿ ಜೀವೋತ್ಪತ್ತಿಯಾಗಿ ಬೆಳೆದು ಅದು ಲಯಿಸುವ ತನಕವೂ ಸೂರ್ಯನ ಕೃಪೆಯಿಂದ ಮಾತ್ರ ಸಾಧ್ಯ. ಆದ್ದರಿಂದ ಸೂರ್ಯ
ಮತ್ತು ಸತ್ತಾಗ ಅದು ಘಟ ಹೇಳಿ ಮಡಕೆ ಹೊತ್ಕೊಂಡು ನೀರು ಒಡಿತವಲ್ಲ, ಅದು ಎಂತಕ್ಕೆ ಮಾಡ್ತಾ ಸುತ್ತೋರು ಇದು?
ಘಟ ಅಂದರೆ ಶರೀರ, ಆ ಘಟ ಅಲ್ಲಿ ಸ್ಫೋಟ ಆಯಿತು ಅಂತಾನೆ. ಘಟ ಒಡೆದಾಗ ಅದು ಸಾಂಕೇತಿಕ.
ಹಾಂ, ಮಡಕೆ ನಮ್ಮ ದೇಹದ ಇದು ಸಂಕೇತ.
ಹಾಂ ಹಾಂ ದೇಹದಿಂದ ನೀರನ್ನು ಹೊರಗೆ ಹಾಕಿ ಘಟ ಸ್ಫೋಟ ಆಯಿತು.
ಮತ್ತು ಇದು ಹಾಕ್ತವಲ್ಲ ಧರ್ಮ ಕಷ್ಟ, ಅದೆಂತಕ್ಕೆ?
ಎಲ್ಲ ಬಂಧುಗಳೆಲ್ಲ ಒಂದು ನಡ್ಕೊಂಡಂಥ ತಮ್ಮ ಧರ್ಮದ ತಮ್ಮ ಶ್ರದ್ಧಾ ಪ್ರೀತಿಯ ಸಂಕೇತವಾಗಿ ತುಳಸಿ ತುಳಸಿ ಬತ್ತು ಮತ್ತು ಬೇರೆ ಬೇರೆ ಸುಗಂಧ ದ್ರವ್ಯಗಳನ್ನು ವಸ್ತುಗಳನ್ನೆಲ್ಲ ಹಾಂ ಶವ ಸಂಸ್ಕಾರದ ವೇಳೆಯಲ್ಲಿ ಶ್ರೀಗಂಧ ಕರ್ಪೂರ
ಊದ್ಬತ್ತಿ ಕಡ್ಡಿ, ಶ್ರೀಗಂಧ, ಕರ್ಪೂರ, ಊದ್ಬತ್ತಿ ಕಡ್ಡಿ, ತುಳಸಿ, ಒಣಗ ತುಳಸಿ ಬತ್ತು.
ಎಲ್ಲವನ್ನು ಶವದ ಸಂಸ್ಕಾರಕ್ಕೆ ಹಾಕ್ತಾರೆ. ಎಲ್ಲರೂ ಶುಚಿರ್ಭೂತರಾಗಿ ಬಂದಿರ್ತಾರೆ.
ಹಾಂ,
ಅದೇ ರೀತಿಯಾಗಿ ಶವ ಸಂಸ್ಕಾರದಲ್ಲಿ
ಮತ್ತದು ಶವ ಸಂ ಇದಕ್ಕೆ ನೀರು ಹೋಯ್ತು ಅಲ್ಲಿ ಶವಕ್ಕೆ, ಅವಾಗ ಎಲ್ಲರೂ ಸ್ನಾನ ಮಾಡ್ಕೊಂಡೆ ಅವು ಕುಟುಂಬದವ್ರು ಹೋಯ್ತು.
ಶವ ಶವ ಶಿವ ಶಿವ ಯಾವಾಗ ಶಿವಸ್ವರೂಪ ಯಾವಾಗಲೂ ನಿರಂತರ.
ಅದೆಂತಕ್ಕೆ ಅವು ಶುದ್ಧರಾಗಿದ್ದಾಳ ಶಿವಸ್ವರೂಪ.
ಅದಕ್ಕಾಗಿ ಆ ರೀತಿಯಲ್ಲಿ ಶವ ಸಂಸ್ಕಾರವನ್ನು ಮಾಡಬೇಕಂದ್ರೆ ಆದ್ದರಿಂದ
ಮತ್ತೆಂತ ಒಂದು ಮಡಕೆಲಿ ತಕೊಂಡು ಹೋಗ್ತು ಅಲ್ಲಿ ಬೆಂಕಿ, ಅದು ಎಂಥದ್ದು ಅದು?
ಅದು ಬೆಂಕಿ ಹೋಮದಿಂದ ಮಾಡಿದಂಥ ಹೋಮ ಮಾಡಿ ಪರಿಶುದ್ಧವಾಗಿ ಮಂತ್ರಯುಕ್ತವಾಗಿ ಹೋಮ ಮಾಡಿ ಹೋಮದನ್ನು ಮಾಡಿದಂಥ ಕುಂಡದನ್ನು ಮ ಅದರಲ್ಲಿ ಹಾಕಿ ಚಿತೆಗೆ ಚಿತೆಗೆ ತಗೊಂಡು ಆ ಅಗ್ನಿಯನ್ನು ಸ್ಪರ್ಶಿಸ್ತಾರೆ.
ಹಚ್ಚುಲ ಕೇಳ್ಬತ್ತು ಮಡಿಕೆಲ್ಲ ಇಕ್ಕೊಂಡು.
ಹೋಮ ಮಾಡಿದ್ದು ಅಂತ, ಹೋಮ ಮಾಡಿ ಹೋಮಕ್ಕೆ ಹಾಕಿದ್ದು ಅಂತ.
ಹ್ಮ್
ಶವವನ್ನು ಸಹಿತ ಹೋಮವನ್ನು ಮಾಡಿ ಆ ಹೋಮದೊಳಗೆ ಹಾಕಿದ ಅರ್ಥ.
ಕಡೆಗಿದು ತಲೆ ಹತ್ರ ಸತ್ತೋರನ್ನ ಮಲಗಿಸಿ ತಲೆ ಹತ್ರ ದೀಪ ಹಚ್ಚಿ ಕಾಯೆಲ್ಲ ಒಡೆದಿಡ್ತು ಅಲ್ಲಿ, ಅದೇ ಅಂತಕ್ಕೆ
ಎಲ್ಲ ಒಳಗೆ ಆತ್ಮಜ್ಯೋತಿಗೆ ಒಂದು ಪ್ರಕಾಶವನ್ನು ಮಾಡಿ
ಪೂಜೆ ಇದು ಮಾಡುದು.
ಆ ಪೂಜೆ ಕಾಯನ್ನು ಇಟ್ಟು ದಕ್ಷಿಣ ಮುಖವಾಗಿ ದೀಪವನ್ನು ಕುಡಿಯನ್ನು ಇಡ್ತಾರೆ.
ಒಂದು ತೆಂಗಿನಕಾಯಿ ಇಟ್ಟು ಇದೆಲ್ಲ ಮಾಡುತ್ತು ಅಲ್ಲಿ. ಮತ್ತು ಮಲಗದವ್ರು ಹಾಸಿಗೆ ಅಡಿ ದರ್ಬೆನ ಅಂತ ಇಡ್ತವಲ್ಲ ರಂಗೋಲಿ ಹಾಕಿ.
ದರ್ಬೆ
ಹ್ಮ್ ಎಲ್ಲ ಮಂಗಲ ಕಾರ್ಯ ಯಾವುದೇ ಒಂದು ಹೋಮ ಮಾಡಲಿ ಎಲ್ಲದಕ್ಕೂ ದರ್ಬೆ ಬೇಕು, ಗಣಹೋಮ ಇದು ಎಲ್ಲದಕ್ಕೂ ಸತ್ತೋರ್ ಕಾರ್ಯಕ್ಕೆ.
ಎಲ್ಲದಕ್ಕೂ ದರ್ಬೆ ದರ್ಬೆ ಹೌದು. ಅದರ ಅದರ ವಿಶಿಷ್ಟವಾದ ಅರ್ಥ ಹೇಳೋಕ್ಕಾಗುತ್ತೆ ಹಾಗೆ ನನಗೆ ಗೊತ್ತಿಲ್ಲ.
ವಿಡಿಯೋ ಹಾಕಿದ್ದೆ, ವೀಣಾ ಅವರು ತೀರ್ಕೊಂಡಿರುವಂಥದ್ದು. ಅವರು ಕೂತಲ್ಲಿ ಟಿವಿ ನೋಡ್ತಾ ಇದ್ರಂತೆ, ಟಿವಿ ನೋಡ್ತಿರುವಾಗಲೇ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತಂತೆ. ಬರೇ ನಲವತ್ತೆಂಟು ವರ್ಷ ಅವರಿಗೆ ಅಷ್ಟೇ, ಚಿಕ್ಕ ಏಜ್ ಅವರು. ಅದನ್ನ ವಿಡಿಯೋ ಹಾಕಿದ್ನಲ್ಲ, ವಿಡಿಯೋ ಹಾಕಿದ ದಿವಸನೇ ನಾನು ಇನ್ನೊಂದು ಸಾವಾಯಿತು, ಅಲ್ಲಿಗೆ ನೋಡಕ್ ಹೋಗಿದ್ದೆ ನಾನು. ಫಸ್ಟ್ ಟೈಮ್ ಸಾವನ್ನ ಅಷ್ಟು ಹತ್ತಿರದಿಂದ ಎಲ್ಲ ಕಾರ್ಯವನ್ನ ಮಾಡಿದ್ ನೋಡಿದ್ದು. ಯಾಕೆಂದ್ರೆ ನಾನು ಅಜ್ಜ ಸತ್ತಾಗ ನೋಡಿದ್ದಾಗಿತ್ತು, ಅದಾದ್ಮೇಲೆ ನೋಡಿರ್ಲಿಲ್ಲ. ಅವಾಗ ನಾನು ಚಿಕ್ಕವಳು, ಅಲ್ಲೆಲ್ಲ ಬರಕ್ ಬಿಡ್ತಿರ್ಲಿಲ್ಲ. ಯಾಕೆಂದ್ರೆ ಭಯ ಆಗ್ಬಿಡತ್ತೆ, ರಾತ್ರಿ ನಿದ್ದೆ ಎಲ್ಲ ಮಾಡಲ್ಲ ಅಂತೇಳಿ ಹೆದರ್ಕೊಂಡ್ಬಿಟ್ಟು ಮಕ್ಳಿಗೆಲ್ಲ ಹೆಚ್ಚಾಗಿ ಸಾವಾದ ಜಾಗಕ್ಕೆಲ್ಲ ಬಿಡಲ್ಲ ಎಲ್ಲ ನೋಡೋದಿಕ್ಕೆ ಅಂತೇಳಿ ಬಿಟ್ಟಿರ್ಲಿಲ್ಲ. ಈಗ ನಾನು ಯಾವ ತರ ಕಾರ್ಯ ಮಾಡ್ತಾರೆ ಎಲ್ಲ ಹತ್ತಿರದಿಂದ ನೋಡಿದ್ದೆ ನಾನು. ಯಾಕೆಂದ್ರೆ ಇವರು ಏಜ್ ಆದವರಾಗಿತ್ತು, ಅದಕ್ಕೋಸ್ಕರ. ಇನ್ನೊಂದೇನಂದ್ರೆ ಅವರಿಗೆ ತುಂಬಾ ದಿನದಿಂದ ಆರಾಮೆಲ್ಲ ಇರ್ಲಿಲ್ಲ. ಮನೆಯವರು ಕೂಡ ಎಲ್ಲ ಸೇವೆ ಮಾಡಿ ಅವರು ತುಂಬಾ ಆರಾಮಿಲ್ದೆ ಮೂರ್ ದಿವಸದಿಂದಂತೂ ಮಾತು ಆಡ್ತಾ ಇರ್ಲಿಲ್ಲಂತೆ, ಮತ್ತೆ ಊಟ ತಿಂಡಿ ಏನೂ ತಕೊಳ್ತಾ ಇರ್ಲಿಲ್ಲಂತೆ. ಅದಕ್ಕೆ ಎಲ್ಲರ ಮನ್ಸಲ್ಲೂ ಅವರು ಪಡೋ ಕಷ್ಟ ನೋಡಿ ದೇವ್ರ ಹತ್ರ ಹೋದ್ರೆ ಸಾಕು ಅನ್ನುವಂತ ಒಂದು ಭಾವನೆ ಬಂದೋಗಿತ್ತು. ಮಂಗಳವಾರ ಊರಿಗೆ ಬಂದಿದ್ವಿ. ಊರಿಗೆ ಬಂದ್ ದಿವ್ಸನೇ ಗಣೇಶಣ್ಣ ಪೂಜೆ ತಕೊಂಡ್ ಬರ್ತೀನಿ ಚೌಡಿ ಮನೆಗೆ ಅಂತೇಳಿ ಅಪ್ಪನಿಗೆ ಕಾಲ್ ಮಾಡಿದ್ರು. ಅಪ್ಪ ಇವತ್ ಬೇಡ, ಶುಕ್ರವಾರ ಒಳ್ಳೆ ದಿನ, ಅವತ್ತು ಪೂಜೆ ಮಾಡ್ಕೊಡ್ತೆ, ಶುಕ್ರವಾರ ಪೂಜೆ ತಕೊಂಡ್ ಬಾ ಅಂತೇಳಿ ಗಣೇಶಣ್ಣ ಹತ್ರ ಹೇಳಿದ್ರು. ನೀವು ಗಣೇಶಣ್ಣನ ನನ್ನ ಸುಮಾರು ವಿಡಿಯೋದಲ್ಲಿ ನೋಡಿರ್ತೀರ. ಕೊನೆಗೆ ಶುಕ್ರವಾರ ದಿವಸ ಬೆಳಿಗ್ಗೆ ಗಣೇಶಣ್ಣ ಪೂಜೆ ತಕೊಂಡ್ ಬಂದಿದ್ರು. ಅವತ್ ನಾನು ಕೂಡ ಇದ್ದೆ ಅಲ್ಲೇನೆ. ಪೂಜೆ ತಕೊಂಡ್ ಬಂದಾಗ ಅಪ್ಪ ಯಾವಾಗ್ಲೂ ಹೆಚ್ಚಾಗಿ ಲೇಟಾಗಿ ಪೂಜೆ ಮಾಡೋರು. ಅವತ್ತು ಅಪ್ಪ ಕೂಡ ಬೆಳಿಗ್ಗೆ ಬೇಗ ಪೂಜೆ ಮಾಡ್ಬಿಟ್ಟಿದ್ದಾರೆ, ಎಂಟು ಗಂಟೆಗೆನೆ ಅಪ್ಪ ಪೂಜೆ ಮುಗಿಸ್ಬಿಟ್ಟಿದ್ದಾರೆ. ಅವತ್ತು ಪೂಜೆ ತಕೊಂಡ್ ಬಂದಾಗ ಅವ್ರು ತುಂಬಾ ಬೇಜಾರಲ್ಲಿದ್ರು. ಎರಡ್ ಮೂರ್ ದಿವಸದಿಂದ ಅವರಪ್ಪ ಮಾತಾಡ್ತಿಲ್ಲ, ಯಾಕೋ ಊಟ ತಿಂಡಿನೂ ಮಾಡ್ತಾ ಇಲ್ಲ, ತುಂಬಾ ಸೀರಿಯಸ್ ಅಂತ ಹೇಳಿ ಬೇಜಾರಾಗಿ ಮಾಡ್ಕೊಳ್ತಾ ಇದ್ರು. ಹಾಗೆ ಅವರು ಹೋಗುವಾಗ ಹತ್ತು ಬಿಟ್ಟು ಹೋಗಿದ್ರು, ಚೌಡಿ ಮನೆಯಲ್ಲಿ ಪ್ರಾರ್ಥನೆ ಎಲ್ಲ ಮಾಡ್ಕೊಂಡು ಹೋಗಿದ್ರು. ಹಾಗೆ ಅಮ್ಮ ಕೂಡ ಹೇಳಿದ್ರು ಅವರಿಗೆ ಜಪ ಎಲ್ಲ ಮಾಡಿ ತೀರ್ಥ ಕುಡ್ಸೋದಿಕ್ಕೆ ಹೇಳಿದ್ರು. ನಂತರ ಅಪ್ಪನೂ ಹೇಳಿದ್ರು ಅವರಿಗೆ ಗಂಗೋದಕ ಕುಡ್ಸೋದಿಕ್ಕೆ ಹೇಳಿದ್ರು. ಅದೆಲ್ಲ ಮಾಡಿದ್ರಂತೆ ಗಣೇಶಣ್ಣ. ಪೂಜೆ ಕೂಡ ಆಗಿತ್ತು ಅವತ್ತು. ಚೌಡಿ ಮನೆ ಪೂಜೆ ಮಾಡಿ ಪ್ರಸಾದ ಕೂಡ ತಕೊಂಡೋಗಿದ್ವಿ ನಾವು. ಪೂಜೆ ಮುಗಿದ್ಮೇಲೆ ಅವರು ತೀರ್ಕೊಂಡ್ರು ಅನ್ನೋ ಸುದ್ದಿ ಬಂತು. ಅದೊಂಥರ ಅವರಿಗೆ ವಿಶೇಷ ಅಂತ ಹೇಳ್ಬೋದು. ದೇವರ ಪೂಜೆನ ಮಾಡಿಸ್ಕೊಂಡ್ಬಿಟ್ಟು ಸಾಯುವಂತ ಒಂದು ಇದಿತ್ತು. ವಯಸ್ಸಾದ್ಮೇಲೂ ಕೂಡ ಅವರಿಗೆ ಚೌಡಮ್ಮನ ಪೂಜೆ ಮುಗಿಸ್ಕೊಂಡು ಹೋಗುವಂತ ಒಂದು ಇದಿತ್ತು ಅಂತ ಅನ್ಸತ್ತೆ, ಸೌಭಾಗ್ಯ. ಗಣೇಶನ ಪೂಜೆ ಕೊಡಕ್ ಬಂದಾಗ ಮನೆಗೆ ಹೋಗುವಾಗ ಅಮ್ಮ ಹೇಳ್ತಾ ಇದ್ರು, ನೀನು ಕೂಡ ಗಣೇಶನ ಜೊತೆಗೆ ಹೋಗಿ ನಾಣಪಚ್ಚಿ ನೋಡ್ಕೊಂಡ್ ಬಾ ಅಂತ ಹೇಳ್ತಾ ಇದ್ರು ಅಮ್ಮ ನನ್ನ ಹತ್ರ. ನಾನು ಅಷ್ಟು ಬೆಳಿಗ್ಗೆ ಹೋಗೋದ್ ಯಾಕೆ, ಮಧ್ಯಾಹ್ನ ಹೋಗ್ತೀನಿ ನೋಡಕ್ಕೆ, ಮಧ್ಯಾಹ್ನ ಹೋಗ್ತೀನಿ ಅಂತ ಹೇಳ್ದೆ. ಅಮ್ಮ ಹೋಗೋದಿದ್ರೆ ನೋಡಂಗಿದ್ರೆ ಹೀಗೆ ಹೋಗು ಅಂತ ಹೇಳಿದ್ರು. ನಂಗೆ ಆ ಟೈಮಲ್ಲಿ ಗೊತ್ತೇ ಆಗಿಲ್ಲ. ನಾನು ಆ ಟೈಮಲ್ಲಿ ಹೋಗಿದ್ರೆ ಅವ್ರನ್ನ ಜೀವಂತ ಇರುವಾಗ್ಲೇ ನೋಡ್ಬೋದಿತ್ತು. ಆದ್ರೆ ಅದು ಇನ್ನೂ ಬೇಸರ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಹೋಗಿದ್ರೆ ಅವರು ಅದೇ ಟೈಮಲ್ಲಿ ಸಾಯ್ತಿದ್ರು. ಸಾವನ್ ನೋಡಿದ್ರೆ ಒಂಥರ ಮನ್ಸಲ್ಲಿ ಕೂತೋಗ್ತಿತ್ತು ಅದು. ಆದ್ರೂ ಮಧ್ಯಾಹ್ನ ಬರ್ತೆ ಅನ್ನೋ ಹಾಗೇನೆ ಮಧ್ಯಾಹ್ನ ಹೋಗೋ ಹಾಗಾಯ್ತು. ಆದ್ರೆ ಸತ್ ಮೇಲೆ ಹೋಗುವಾಗ ಆಯ್ತು, ಸಾಯೋಕ್ಕಿಂತ ಮುಂಚೆ ಹೋಗಿ ನೋಡಕ್ ಆಗಿಲ್ಲ ನನ್ಗೆ. ಆಮೇಲೆ ಅಲ್ಲಿ ಹೋದ್ಮೇಲೆ ಗಣೇಶಣ್ಣ ಕೂಡ ಹೇಳ್ತಾ ಇದ್ರು, ಬೆಳಿಗ್ಗೆನೆ ಅಮ್ಮ ನಿನ್ನ ಹತ್ರ ನನ್ ಜೊತೆಗೆ ಹೋಗು ಅಂತ ಹೇಳಿದ್ರು, ಯಾವತ್ತೂ ಹಂಗೆ ಹೇಳಿರ್ಲಿಲ್ಲ, ನೀನ್ ಬಂದ್ಬಿಡ್ಬೇಕಿತ್ತು, ಬದುಕಿರುವಾಗ್ಲೇ ನೋಡ್ಬೋದಿತ್ತು ಅಂತ ಹೇಳ್ತಾ ಇದ್ರು. ನೀವ್ ಯಾರಾದ್ರೂ ಸತ್ತೋಗದ್ನ ಸುಟ್ಟದ್ದೆಲ್ಲ ನೋಡಿದ್ರ?
ನೋಡಿದ್ದೆ, ಅದು ನಂಗೆ ನೆನಪೆಲ್ಲ ಐತೆ.
ಹತ್ತಿರದಿಂದ ಕಾರ್ಯ ಮಾಡೋದೆಲ್ಲ ನೋಡಿದ್ರ?
ಹ್ಮ್, ಅದು ನೆನಪೆಲ್ಲ ಅಷ್ಟು.
ನಾನ್ ಮೊನ್ನೆ ನಾಣಪಚ್ಚಿ ನೋಡ್ದೆ. ಮೊನ್ನೆ ನಾಣಪಚ್ಚಿ ಬೆಳಿಗ್ಗೆ ಸತ್ತೋದ್ಮೇಲೆ ಭಟ್ರು ಬರಕ ಲೇಟ್ ಆಯ್ತು. ಭಟ್ರು ಎರಡ್ ಗಂಟೆ ಗೊತ್ತೇಳಿದ್ರಡ ಕಡೆ ನಾಲ್ಕು ಮೂರು ಮುಕ್ಕಾಲು ಭಟ್ರು ಬೋಲೆ ನಾಲ್ಕು ಗಂಟೆ ಕಾರ್ಯಕ್ರಮ ಎಲ್ಲ ಶುರು ಮಾಡತ್ತಾರೆ. ನಾನು ಹೋಗ್ತಾರೆ ಬಿಳೆ ಬಟ್ಟೆ ಮುಚ್ಚಿ ಮಲಗ್ಸಿಟ್ಟಿದ್ದ ಒಳ್ಳಿ ಮೇಲೆ. ಕಡೆಗಲ್ಲಿ ದೀಪ ಎಲ್ಲ ಹಚ್ಚಿಟ್ಟಿದ್ದ, ತಲೆ ಹತ್ರ ದೀಪ ಹಚ್ಚಿಟ್ಟಿದ್ದ. ನಂತರ ಒಂದು ಕಾಯಿ ಒಡೆದು ಒಂದು ಕಾಯಿ ಎಲ್ಲ ಇಟ್ಟಿದ್ದ. ಕಡೆ ಭಟ್ರು ಬಂದ್ರು. ಭಟ್ರು ಬಂದ್ಮೇಲೆ ಹೋಮ ಎಲ್ಲ ಹಾಕಿದ್ರು. ಹೋಮ ಹಾಕಿ ಸುಮಾರು ಕಾ ಇದೆಲ್ಲ ಮಾಡಿಸ್ದ. ಕಡೆ ಗಣೇಶನ ತಲೆ ಎಲ್ಲ ಬೋಳಿಸಿ ಎಲ್ಲ ಮಾಡ್ದ. ಕ- ತಲೆ ಬೋಳಿಸ್ತವಲ್ಲ ಗಂಡ್ ಮಕ್ಳದ್ದ.
ಹ್ಮ್.
ಕಡೆ ಬೋಳಸೆಲ್ಲ ಮಾಡ ಅವನ ಹತ್ರ ಸುಮಾರು ಮಂತ್ರ ಎಲ್ಲ ಹೇಳ್ಸಿ ಎಲ್ಲ ಆದ್ಮೇಲೆ ಎಂತದ್ದು ಸುಮಾರು ಒಂದಿಷ್ಟು ಕಾರ್ಯಕ್ರಮ ಮಾಡ್ದ. ಅದೆಲ್ಲ ಆದ್ಮೇಲೆ ನಾಣಪಚ್ಚಿನ ಇದ್ರ ಮೇಲೆ ಬಾಳೆ ದಿಂಡು, ಬಾಳೆ ಮರ ಕಡಿದು ಅದ್ರದ್ದು ಇದು ಮಾಡ್ತು ಬಾಳೆ ಕಂಬ. ಬಾಳೆ ಕಂಬನ ಮೇಲಿಂದ ಕೆಳವರೆಗೂ ಇಟ್ಟು ಅದ್ರ ಮೇಲೆ ಮಲಗಿಸ್ತ. ಅದ್ರ ಮೇಲೆ ಮಲಗಿಸಿ ಬಟ್ಟೆ ಬಿಳೆ ಬಟ್ಟೆನೆ ಮುಚ್ಚಿಡುತ್ತ. ಅವಾಗ ಮನೆ ಜನ ಎಲ್ಲ ಸ್ನಾನ ಮಾಡ್ಕೊಂಡು ಬಂದು, ಕುಟುಂಬದವರು ಎಲ್ಲ ಸ್ನಾನ ಮಾಡ್ಕೊಂಡ್ ಬಂದ್ ಎಲ್ಲ ನೀರ್ ಹೋಯ್ತು. ಕಾಲಿಂದ ನೀರ್ ತಕೊಂಡೋಗಿ ತಲೆವರೆಗೆ ಹೋಯ್ತು. ಕೈಯೆಲ್ಲ ತಡಿಯುಲಾಗ ಅವಾಗ.
ಹಂಗ ಹೋಗಿ ಸ್ನಾನ ಮಾಡಿಸ್ತ. ಕಡೆಗೆ ಒಬ್ಬರು ಮೈಯೆಲ್ಲ ಒಳಗಡೆ ಎಲ್ಲ ತಿಕ್ಕಿ ಕ್ಲೀನ್ ಮಾಡ್ತ. ಯಾಕಂದ್ರೆ ಅಗ್ನಿ ದೇವಂಗೆ ಕೊಡಕರ್ ಕ್ಲೀನ್ ಆಗಿ ಇದ್ ಮಾಡೋಳಡ. ಎಲ್ಲ ಸ್ನಾನ ಮಾಡಿಸಿ ಎಲ್ಲ ಆದ್ಮೇಲೆ ಗಣೇಶಣ್ಣ ಸುತ್ತಲೂ ಸುತ್ತಿರ್ತಾವ ಮತ್ತೆ ವಿಜಯಕ್ಕ ಗಣೇಶಣ್ಣನ ಪಂಜಿ ಬೆಳೆ ಕಟ್ಕೊಂಡು ಎಲ್ಲ ಗಾಳಿ ಬೀಸ್ತ, ಬಗ್ಗಣ್ಣ ಗಾಳಿ ಬೀಸ್ತ ವಡ ಮನೆ ಕಂಡಿದ್ದಾಗ ಶವಕ್ಕೆ. ಅದೆಲ್ಲ ಮಾಡ್ ಕ್ರಮ ಎಲ್ಲ ಆದ್ಮೇಲೆ ಗೋರ್ಚಿಕ್ಕಿನೂ ಸ್ನಾನ ಮಾಡ್ಕೊಂಡ್ ಬಂತು ನಾಣಪಚ್ಚಿ ಹೆಂಡತಿ. ಕಡೆಗೆ ಅದ್ರಕ್ಕೆ ಹೂವು ಅರ್ಶಿನ ಕುಂಕುಮ ಹಚ್ಕೊಂಬ್ಲ ಹೇಳುದು. ಅರ್ಶಿನ ಕುಂಕುಮ ಹಚ್ಕೊಂಡ ಮೇಲೆ ಅದಕ್ಕೆ ಶೃಂಗಾರ ಎಲ್ಲ ಸುಡ್ಕೊಂಬ್ಲ ಹೇಳ್ದ. ಶೃಂಗಾರ ಸುಟ್ಕೊಂಡಾದ್ಮೇಲೆ ಅದು ನಾಣಪಚ್ಚಿ ನೀರು ಒಯ್ಯೋದು. ನೀರು ಒಯ್ದಾದ್ಮೇಲೆ ಅದ್ರ ತಲೆ ಮೇಲೆ ಸುಡ್ಕೊಂಡು ಶೃಂಗಾರ ತೆಗೆದು ಅವನ್ ಮೈ ಮೇಲೆ ಹಾಕೊಂಡಂದು, ಅಂದ್ರೆ ಮುತ್ತೈದೆ ಭಾಗ್ಯ ತಗೊಂಡು ಹೋದಾಳ ಅವ. ಅವನ್ ಮೈ ಮೇಲೆ ಹಾಕೊಲ್ಲ ಹೇಳ್ದ. ಅದು ಹಾಕಾದ್ಮೇಲೆ ಅದಕ್ಕೂ ನಾಣಪಚ್ಚಿನ ಸುತ್ತಲೂ ಸು ತಿರುಗಿ ನಮಸ್ಕಾರ ಮಾಡೋಲ್ಲ ಹೇಳುದ. ಅದ್ರಕ್ಕೆಲ್ಲ ಆಗ್ತಿಲ್ಲ ಹೇಳಿ ಅದು ನಿತ್ತಲ್ಲೇ ಕಡೆಗೆ ನೀರು ಒಯ್ದು ಅಲ್ಲಿ ಶೃಂಗಾರ ತೆಗೆದು ಹಾಕಿ ಇದ್ ಮಾಡ್ತು. ಅದೆಲ್ಲ ಆದ್ಮೇಲೆ ಇದ್ರದ್ದು ಹೋಮದಲ್ಲಿ ಬೆಂಕಿ ಹೋಮ ಎಲ್ಲ ಹಾಕಿರ್ತೀವಿ, ಅದ್ರದ್ದೆಲ್ಲ ಒಂದು ಮ ಕೆಂಡ ಎಲ್ಲ ಒಂದು ಈ ಕುಡ್ಕೆ ಒಳಗೆ ಮಣ್ಣಿನ ಮಡಕೆ ಒಳಗೆ ಹಾಕಿ ಅದನ್ನೆಲ್ಲ ಕಟ್ಟಿ ಹಿಡ್ಕೊಂಡು ಹೋಗ್ತಾರೆ. ಕೆಲವು ಶವಕ್ ಬೆಂಕಿ ಹಚ್ಚಲು ಎಲ್ಲ ತಕೊಂಡು ತುಂಬ್ಕೊಂಡು ಕಡೆಗೆ ಅವನ್ ಮಲಗದ ಜಾಗದಲ್ಲಿ ಇದು ಮಂತ್ರದ ಕತ್ತಿ ಹೇಳಿ ಮಂತ್ರ ಮಾಡಕ್ಕೆ ಇಟ್ಕೊಂಡಿದ್ದ ಕತ್ತಿಯಲ್ಲಿ ನೆಲವನ್ನು ಬಗೀತು. ಬಗದು ಆ ಮಣ್ಣು ತೆಗೆದು ಗಣೇಶನ ಎರಡು ಹೆಗಲಿಗೆ ಆ ಕಡೆ ಈ ಕಡೆ ಹಚ್ಕೊಂಡ. ಕಡೆಗೆ ಯಾರು ಹೆಣ ಹೊರ್ತೋ ಅವೆಲ್ಲ ಹೆಗಲಿಗೆ ಹಚ್ಕೊಂಡ ಅದನ್ನ. ಕಡೆಗೆ ಇದು ಬೆದರಿರ್ತಲ್ಲಿ, ಬೆದರದ್ದು ಇದು ಏಣಿ ತರ ಮಾಡಿ ಫುಲ್ ಅಗ್ಲಕ್ಕೆ ಇದ್ ಮಾಡಿ ಅದ್ರಲ್ಲಿ ಮಲಗ್ಸದ.
ಹ್ಮ್.
ಒಂದೊಂದ್ ಬದಿ ತಡಕೆ ಇದ್ ಮಾಡ್ಕೊಡ. ಇಲ್ಲಿ ಬೆದರು ಬೆದರು ಇದ್ರ ಮೇಲೆ ಮಲಗ್ಸಿ ಕಡೆಗೆ ಅದನ್ನ ಕರ್ಕೊಂಡ್ ತಕೊಂಡ್ ಹೋಗ್ತಾ. ಅಲ್ಲಿ ಕಟ್ಟಿಗೆ ಎಲ್ಲ ಇದ್ ಮಾಡಿದ್ಲು ಅಷ್ಟೇ, ಜಾಗ ಎಲ್ಲ ಯಾವ ಮೂಲೆ ಅದೆಲ್ಲ ನೋಡಬೇಡ ಅಲ್ಲಿ. ಅದೆಲ್ಲ ನೋಡಿ ಅಲ್ಲಿ ಜಾಗ ಮಾಡಿಟ್ಟಿರ್ತ, ಅಲ್ಲಿ ಕಟ್ಟಿಗೆ ಎಲ್ಲ ಕಟ್ಟಿದ್ ಮಾಡಿ ಅಲ್ಲಿ ತಕೊಂಡೋಗಿ ಮಲಗ್ಸಿ ಇದ್ ಮಾಡ್ತದ. ಮತ್ ಕರ್ಕೊಂಡ್ ಹೋಗ್ತಾರ ಅವ್ನ್ ಮಲಗದ ಹಾಸಿಗೆ ಇದೆಲ್ಲ ಇರ್ತಲ್ಲಿ, ಅದೆಲ್ಲ ಹೋಗ್ ಹೋಗ್ಕರ್ ಹಾದಿ ಮೇಲೆ ಇಡ್ತಾ ಹೋಗವಡ ಅದನ್ನ ಒಂದು ಹೋಪಲಿವರೆಗೂ.
ಹ್ಮ್.
ಕಡೆ ಮತ್ತೊಂದು ಅಂದ್ರೆ ಸ್ನಾನ ಎಲ್ಲ ಮಾಡ್ಸಾದ್ಮೇಲೆ ಆ ಬಟ್ಟೆ ತೆಗೆದು ಹೊಸ ಬಟ್ಟೆ ಹಾಕ್ತದೆ. ಕಾಲಿಗೆ ಒಂದು ಹೊಸ ಬಟ್ಟೆ ಕಟ್ ಮಾಡಿ ಎರಡು ಬೆರಳಿಗೆ ಗಂಟ ಕಟ್ತ, ಕೈ ಬೆರಳಿಗೆ ಕಟ್ತ, ಕಡೆ ಸೊಂಟಕ್ಕೆ ಉಡಿದಾರ ಹೇಳಿ ಹೊಸ ಬಟ್ಟೆ ಕಟ್ತ, ಮತ್ತೆ ಹೊಸ ಇದು ಉರ್ಸ್ತ. ಕಡೆಗೆ ಹೊಸ ಬಟ್ಟೆನ ಹಳೆ ಬಟ್ಟೆ ತೆಗೆದು ಹೊಸ ಬಟ್ಟೆ ಅಂದ್ರೆ ಶುಚಿರ್ಭೂತರಾಗಿ ತಕೊಂಡ್ ಹೋಗ್ತ ಅಗ್ನಿದೇವಂಗ ಜೊತೆಗೆ ಕಳಿಸ್. ಅಲ್ಲಿ ಹೋದ್ಮೇಲೂ ಒಂದು ಸ್ವಲ್ಪ ಹೊತ್ತೆಲ್ಲ ಪುರೋಹಿತರು ಮಂತ್ರ ಎಲ್ಲ ಹೇಳಿ ಎಲ್ಲ ಮಾಡಾದ್ಮೇಲೆ ಅದು ಚಿತೆ ಮೇಲೆ ಮಲಗ್ಸಿರ್ತದೆ. ಚಿತೆ ಮೇಲೆ ಮಲಗ್ಸಿದ್ಮೇಲೆ ಕೆಳಗೆಲ್ಲ ಗೆರಟೆ ಎಲ್ಲ ಹಾಕಿರ್ತ, ಬೆಂಕಿ ಚಲೋ ಹತ್ಕಂಬ್ಲೆ ಜಾಗ ಇದ್ ಮಾಡಿ ಒಳ್ಳೆ ಒಣ ಕಟ್ಟಿಗೆ ಎಲ್ಲ ಹಾಕಿ ಅದಕ್ಕೆ ತಲೆ ಭಾಗದಲ್ಲಿ ಫಸ್ಟ್ ಬೆಂಕಿ ಕೊಡ್ತಾ ಗಣೇಶಣ್ಣೆ ಕೊಟ್ಟದು, ಮಗ ಕೊಡೋದು. ಕಡೆಗೆ ಸ್ವ ಹೊಟ್ಟೆ ಭಾಗದಲ್ಲಿ ಕೆಳಗೆ ಕಾಲತ್ರ ವಿಜಯಕ್ಕ ಕೊಡ್ತು, ಮಗ ಅಥವಾ ಮಗಳು ಬೆಂಕಿ ಕೊಡೋದು, ವಿಜಯಕ್ಕ ಕೆಳಗೆ ಕಾಲತ್ರ ಕೊಟ್ಟಿತ್ತು. ಕಡೆ ಬೆಂಕಿ ಚಲೋ ಹತ್ಕೊಂಡು ಉರಿಯೋದು ಸ್ಟಾರ್ಟ್ ಆಯ್ತು. ಎಲ್ಲ ಧರ್ಮ ಕಷ್ಟ ಆಗ್ತು ಒಂದ್ ಸ್ವಲ್ಪ ಹೊತ್ತು ಉರಿದ್ಮೇಲೆ. ನಂಗಂತೂ ಅಲ್ಲಿ ಮನೆ ಸಿಟ್ಟದವ್ರು ಒಳ್ಳೆ ನಂಗೊಂಥರ ಕಟ್ಟಿಗೆ ತರನೇ ಕಾಣಿಸ್ತಾ ಇತ್ತು. ಸುಟ್ಟು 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 ಹೋಗ್ತಾರೆ, ಕಾಲೆಲ್ಲ ಬೆಳ್ಳಗೆ ಎಲುಗೆಲ್ಲ ಕಾಣೋ ಶುರು ಆಗ್ತದೆ ನನಗೆ.
ಅದು ರಾಶಿ ದಪ್ಪ ಎಲ್ಲ ಇದ್ರೆ ಹೊಟ್ಟೆ ಭಾಗೆಲ್ಲ ಸುಡಕ್ಕ ನೀರ್ ನೀರೆಲ್ಲ ಸಿಡಿತಡ, ಸೌಂಡ್ ಬರ್ತಡ, ತಲೆ ಎಲ್ಲ ಇದ್ ಮಾಡಕ್ಕರೆ. ಅದೆಲ್ಲ ಅಂತೂ ಸೌಂಡ್ ಬಂದಿಲ್ಲ. ಕನೆಗೊಂದು ಇದ್ರ ಬೆದ್ರ ದೊಣ್ಣೆಯಲ್ಲಿ ತಲೆ ಹೊಡಿತ್ತು ಲಾಸ್ಟ್ ಅಲ್ಲಿ ಬೆಂಕಿಯಲ್ಲಿ ಇರಕರೆ ಸುಡಕರ್ ತಲೆ ಹೊಡಿತ್ತು. ಅದಕ್ಕೆ ಖುಷಿ ಆರುಷಿನೆಲ್ಲ ಕರ್ಕೊಂಡು ಹೋಯ್ದ್ವಿಲೆ. ತಲೆ ಹೊಡಿ ಅಂದ್ರೆ ಪೂರ್ಣ ಸುಟ್ಟೋಗವಲ್ಲಿ, ಅದಕ್ಕಾಗಿ ತಲೆ ಹೊಡಿತ್ತು. ಹಂಗೇನಲ್ಲಿ ಅಂತೂ ಸೌಂಡ್ ಎಲ್ಲ ತಲೆ ಹೊಡೆದ್ರಲ್ಲ ಅಂತೂ ಸೌಂಡ್ ಎಲ್ಲ ಬಂದಿಲ್ಲ. ಅಜ್ಜನ್ ಸುಟ್ಟದಾಗೆಲ್ಲ ನೋಡಿದಾಗ ಸೌಂಡ್ ಎಲ್ಲ ಬಂದಿತ್ತು, ಹೊಟ್ಟೆ ಭಾಗೆಲ್ಲ ಇದಾಕರ್ಲ ಡಬ್ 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 ಹೇಳಿ ಸೌಂಡ್ ಎಲ್ಲ ಬಂದಿತ್ತು. ಎಂತದು ಸೌಂಡ್ ಬಂದಿಲ್ಲ. ಇಲ್ಲಿ ಹೆಣ ತಕೊಂಡ್ ಹೋಗ್ತೀವಿ ಮನೆಯಿಂದವ. ಮನೆಯಿಂದ ಹೆಣ ತಕೊಂಡ್ ಹೋದ್ಮೇಲೆ ಮನೆನೂ ಅಷ್ಟೇ, ಇಡೀ ಮನೆ ನೀರ್ ಹಾಕಿ ತೊಳಿತ. ಮತ್ತ್ ಮನೆ ಜನ ಬೇರೆ ಇದ್ದವರೆಲ್ಲವ ಒಳಗಿಂದ ಹೊರವರೆಗೂ ಮನೆನ ಕ್ಲೀನ್ ಆಗಿ ತೊಳಿತ, ಎಲ್ಲ ಒಂದ್ಸಲ ಕ್ಲೀನ್ ಮಾಡ್ತಾ, ಮತ್ತೆಲ್ಲ ಹೆಣ ಸುಟ್ಕೊಂಡ್ ಬಂದ್ಮೇಲೂ ಕ್ಲೀನ್ ಮಾಡ್ತಾ. ಮತ್ ಮನೆಯಲ್ಲಿ ಶವ ಇಪ್ಪಷ್ಟೊತ್ತು ಮನೆಯಲ್ಲಿ ಊಟ ತಿಂಡಿ ಅಂತೂ ಮಾಡ್ತಿಲ್ಲ. ಅವ್ರು ಹಸುವಾದ್ರೂ ಕೂಡ ಇದ್ರು ಬೇರೆ ಮನೆಗೆ ಹೋಗಿ ಊಟ ತಿಂಡಿ ಮಾಡ್ಲಕ್ಕ ಬಿಟ್ರು ಅಲ್ಲಿ ಅಂತೂ ಅಡಿಗೆ ಅಂತೂ ಊಟ ತಿಂಡಿ ಅಂತೂ ಮಾಡ್ತಿಲ್ಲ. ಮತ್ ಬಂದವರು ಹಂಗೆ ಹೆಣ ಮಲಗ್ಸಿಟ್ಟಾಗ ಹೋದವರೆಲ್ಲ ಶ್ರೀಗಂಧದ ಹಾರ ಅದು ಇದು ಎಲ್ಲ ಹಾರ ಹಾಕಿ ಎಲ್ಲ ನಮಸ್ಕಾರ ಮಾಡ್ತಾ ಶಿವ ಸಾನ್ನಿಧ್ಯಕ್ಕೆ ಹೋದ ಹೇಳಿ. ಹಂಗೆ ಸುಡುದ್ ನೋಡಕ್ಕರ್ ಮಾತ್ರ ಒಂಥರ ರಾಶಿ ಕಷ್ಟ ಅನ್ಸ್ತು. ಸ್ಮಶಾನ ವೈರಾಗ್ಯ ಬಂದಂಗ ನಮಗೂ ನಾಳೆ ನಮ್ ಜೀವನನೂ ಇಷ್ಟೇ, ಈ ತರ ಬೆಂಕಿಯಲ್ಲಿ ನಾಳೆ ನಾವು ಬರೆಯಲಿ ಹೇಳಿ ಅನ್ಸ್ತು. ನಾವು ಏನಿಲ್ಲ ಬರೀ ಕಟ್ಟಿಗೆ ತರ ಹೇಳಿ, ನಮ್ದೇನು ಕಟ್ಟಿಗೆ ಸಂಗಡನೆ ಸುಟ್ಟೋಗ್ತು ಅಗ್ನಿ ದೇವನಲ್ಲಿ. ಹೆಚ್ಚಿನ ಜನರಲ್ಲೆಲ್ಲ ಮಣ್ಣಲ್ಲಿ ಹೂತಾಕುವಂತ ಪದ್ಧತಿ ಇದೆ ಸತ್ತಾಗ. ನಮ್ಮಲ್ಲಿ ಹವ್ಯಕರಲ್ಲಿ ಸುಡುವಂತ ಪದ್ಧತಿ. ಒಂಥರ ಭಯ ಆಗತ್ತೆ ಮಾತ್ರ ಸುಡೋದ್ ನೋಡುವಾಗ. ದಗ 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 ಬೆಂಕಿ ಉರಿತಾ ಇರುವಾಗ ನೋಡುವಾಗ ತುಂಬಾನೇ ಭಯ ಅನ್ಸತ್ತೆ. ಆದ್ರೆ ನನ್ಗೆ ಈ ಸರಿ ಅಷ್ಟೇನು ಅನ್ಸಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ನಮ್ ಜೀವನ ಇಷ್ಟೇ ಕಟ್ಟಿಗೆ ತರನೇ, ನಾವು ಕೂಡ ಕಟ್ಟಿಗೆನೆ ಅನ್ನೋ ತರ ಒಂದ್ ರೀತಿ ಭಾವನೆ ಬರುತ್ತೆ. ಮತ್ತೆ ರಾತ್ರಿ ಎಲ್ಲ ನಿದ್ದೆ ಬರಲ್ವೇನೋ, ತುಂಬಾ ಭಯ ಆಗತ್ತೆ ಎಲ್ಲ ಅಂದ್ಕೊಂಡಿದ್ದೆ. ಅಷ್ಟೇನು ಅನ್ ಅನ್ಸಿಲ್ಲ. ಅವರು ಏಜ್ ಆಗಿ ತೀರ್ಕೊಂಡಿದ್ದಕ್ಕ ಏನೋ ಅಷ್ಟೇನು ಭಯ ಎಲ್ಲ ಆಗಿಲ್ಲ. ಕೊನೆದಾಗಿ ಒಂದ್ ಚಿಕ್ಕ ವಿಡಿಯೋ ಕೂಡ ಮಾಡಿದಲ್ಲೆಲ್ಲ ಹೇಳ್ತಾ ಇದ್ರು ವಿಡಿಯೋ ಮಾಡು ಅಂತೆಲ್ಲ, ಯಾಕೆಂದ್ರೆ ನಮ್ಮ ಪದ್ಧತಿ ಎಲ್ಲ ಗೊತ್ತಾಗತ್ತೆ ವಿಡಿಯೋ ಮಾಡು ಅಂತ ಕೆಲವರೆಲ್ಲ ಹೇಳ್ತಾ ಇದ್ರು. ಆದ್ರೆ ಸತ್ತು ಮನೆಯಲ್ಲೆಲ್ಲ ವಿಡಿಯೋ ಮಾಡೋದಕ್ಕೆ ಮನ್ಸ್ ಬರಲ್ಲ, ಒಂಥರ ಬೇಜಾರಿರತ್ತೆ ಮನ್ಸಿಗೆ, ಮಾಡಕ್ಕಾಗಲ್ಲ. ಪದ್ಧತಿಗಳೆಲ್ಲ ಗೊತ್ತಿರತ್ತೆ, ಮುಂದಿನ ಜನ್ರೇಷನ್ಗೆಲ್ಲ ಆ ಪದ್ಧತಿ ಗೊತ್ತಿರಲ್ಲ, ವಿಡಿಯೋ ಮಾಡು ಅಂತೆಲ್ಲ ಕೆಲವರು ಹೇಳಿದ್ರು. ಏನೇ ಹೇಳಿದ್ರು ಕೂಡ ಆ ಸಮಯದಲ್ಲಿ ಯಾರಿಗೂ ಇಷ್ಟ ಆಗಲ್ಲ. ಆದ್ರೆ ವಯಸ್ಸಾದವರು, ವಯಸ್ಸಾದ್ಮೇಲೆ ಎಲ್ಲರಿಗೂ ಒಂದಲ್ಲ ಒಂದಿನ ಸಾವು ಅನ್ನೋದು ಬಂದೇ ಬರುತ್ತೆ. ಚಿಕ್ಕ ಏಜಲ್ಲೆಲ್ಲ ಸತ್ರೆ ಒಂಥರ ತುಂಬಾ ಬೇಜಾರಾಗತ್ತೆ. ಇವರಿಗೆ ಕರ್ತವ್ಯಗಳನ್ನೆಲ್ಲ ಮುಗಿಸಿ ಹೊರಟಾಗ, ಮತ್ತೆ ತುಂಬಾ ದಿವಸದಿಂದ ಆರೋಗ್ಯ ಕೂಡ ಸರಿ ಇಲ್ಲದೆ ಮಲಗಿದಾಗ, ಅವಾಗೆಲ್ಲ ಸತ್ತಾಗ ಯಾರಿಗೂ ಅಷ್ಟೊಂದು ನೋವು ಆದ್ರೂ ಕೂಡ ಅಷ್ಟೊಂದು ನೋವು ಆಗಿರಲ್ಲ. ಆದಷ್ಟು ಬೇಗ ದೇವರೇ ಅವ್ರನ್ನ ಕರ್ಕೊಂಡು ಹೋಗು ಅನ್ನುವಂತ ಒಂದು ಭಾವನೆಯಲ್ಲೇ ಇರ್ತಾರೆ. ಯಾಕೆಂದ್ರೆ ತುಂಬಾ ದಿನದಿಂದ ಅವರು ನರಳಾಡುವಂತ ಒಂದು ನರಳಾಟ ನೋಡೋದು ತುಂಬಾ ಕಷ್ಟ ಆಗತ್ತೆ ಮನೆ ಜನರಿಗೂ ಕೂಡ. ಸತ್ತ ಮನೆಗೆ ಬಂದವರಲ್ಲಿ ಎಲ್ಲರಲ್ಲೂ ಇರೋ ಒಂದು ಮಾತಂದ್ರೆ, ನಾಳೆ ನಾನು ಯಾವ ತರ ಸಾಯ್ತೀನೋ ಏನೋ, ನನ್ನ ಕಾರ್ಯಗಳನ್ನ ಯಾವ ತರ ಮಾಡ್ತಾರೋ ಏನೋ, ಈ ತರ ಮಾತುಗಳೇ ಜಾಸ್ತಿ ಇರುತ್ತೆ. ಒಂಥರ ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಇರುವ ಮೂರು ದಿನ ಜೀವನ ಕತ್ತಲೆ ಅಂತ ಹೇಳ್ತಾರೆ. ಹೌದು, ಬರುವಾಗ್ಲೂ ಹಾಗೆ ಬರ್ತೀವಿ ಒಂಟಿಯಾಗಿ, ಹೋಗುವಾಗ್ಲೂ ಒಂಟಿಯಾಗಿ ಹೋಗ್ತೀವಿ. ಇದ್ದಷ್ಟು ದಿನ ನಾವು ನನ್ನವರು, ನಮ್ಮದು ನಮ್ಮದು ಅಂತೇಳಿ ಬಡ್ದಾಡ್ತೀವಿ ಅಷ್ಟೇ. ಯಾರು ನಮ್ಮವರಲ್ಲ ಇಲ್ಲಿ. ಮೇಲಿರುವವನೊಬ್ಬನೇ ನಮ್ಮವನು ನಿಜವಾಗಿ ಹೇಳ್ಬೇಕು ಅಂತಂದ್ರೆ. ಯಾಕೆಂದ್ರೆ ತಾಯಿ ಹೊಟ್ಟೆಯಿಂದ ಬರುವಾಗ್ಲೂ ನಾವು ಒಂಟಿಯಾಗಿ ಬರೋದು, ಸತ್ ಮೇಲೆ ಚಿತೆಗೆ ಹೋಗುವಾಗ್ಲೂ ಒಂಟಿಯಾಗಿ ಹೋಗೋದು, ಯಾರು ನಮ್ ಜೊತೆಗೆ ಬರೋರು ಇರಲ್ಲ. ಆದ್ರೂ ಕೂಡ ಬಡ್ದಾಡೋದ್ ಮಾತ್ರ ಬಿಡಲ್ಲ. ಬಂದವರಿಗೆಲ್ಲರಿಗೂ ಕೂಡ ಸಾವಿನ ಮನೆಯಲ್ಲಿ ಒಂಥರ ಆ, ಸ್ಮಶಾನ ವೈರಾಗ್ಯ ಅಂತ ಹೇಳ್ತಾರಲ್ಲ, ನಾವು ಮುಂದೆ ಸತ್ ಮೇಲೆ ಹೇಗಿರತ್ತೋ ಏನೋ ಈ ಒಂದು ಭಯ ಇರತ್ತೆ. ಮತ್ತೆ ಸತ್ ಮೇಲೆ ಬೆಂಕಿ ಎಲ್ಲ ಕೊಟ್ಟಾಗ ನಮ್ಗೆ ಹೇಗಾಗತ್ತೋ, ಜೀವ ಹೇಗ್ ಹೋಗತ್ತೋ, ಈ ತರದ್ದೆಲ್ಲ ಒಂಥರ ಮನ್ಸಲ್ಲಿ ಯೋಚನೆಗಳು ಬರ್ ಬರ್ತಾ ಇರುತ್ತೆ. ಎಲ್ಲರ ಮಾತು ಅದೇ ಆಗಿರುತ್ತೆ. ಸತ್ ಮನೆಯಲ್ಲಿ ಪ್ರತಿಯೊಬ್ಬರ ಮಾತು ಕೂಡ ನಮ್ಮ ನಮ್ಮ ಸಾವಿನ ಬಗ್ಗೆ ನಾವು ಮಾತಾಡ್ತಾ ಇರ್ತೀವಿ ಅಲ್ಲಿ. ಸುಡೋದಿಕ್ಕೆ ಅಂತೇಳಿ ನೋಡಿ ಕಟ್ಟಿಗೆ ಎಲ್ಲ ಹಾಕಿ ಈ ರೀತಿ ರೆಡಿ ಮಾಡಿದ್ದಾರೆ. ಕೆಳಗಡೆ ತೆಂಗಿನಕಾಯಿ ಚಿಪ್ಪೆಲ್ಲ ಹಾಕಿದ್ದಾರೆ, ಬೇಗ ಬೆಂಕಿ ಹತ್ಕೊಳ್ಳುತ್ತೆ ಅಂತೇಳಿ. ಹಾಗೆ ಕೆಳಗಡೆ ಬೆಂಕಿ ಕೊಡೋದಿಕ್ಕೂ ಕೂಡ ಜಾಗ ಇಟ್ಟಿರ್ತಾರೆ. ಈ ರೀತಿಯಾಗಿ ಚಿತೆಯನ್ನ ರೆಡಿ ಮಾಡ್ತಾರೆ. ಹಾಗೆ ಮಡ್ಲೆಲ್ಲ ನೋಡಿ ಸುಡೋದಿಕ್ಕೆ ಅಂತ ರೆಡಿ ಮಾಡಿಟ್ಟಿರುವಂಥದ್ದು. ನಾವಿವಾಗ ಹೆಣ ಸುಡೋದಿಕ್ಕೆ ಹೋಗಿರೋದ್ರಿಂದ ಬಂದಮೇಲೆ ಸ್ನಾನಕ್ಕಿಂತ ಮುಂಚೆ ಈ ರೀತಿ ಕಾಯಿ ಸಿಪ್ಪೆಗೆ ಬೆಂಕಿ ಹಚ್ಕೊಂಡ್ಬಿಟ್ಟು ಕೈ ಕಾಸ್ಕೋಬೇಕು. ನನಗಮ್ಮ ಮಾಡಿಕೊಟ್ಟಿದ್ರು, ನಂದಾಯಿತು ಸ್ನಾನ. ಈಗ ಅಪ್ಪನಿಗೆ ಅಂತ ನಾನು ರೆಡಿ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಸ್ನಾನ ಮಾಡುವಾಗ ತುಳಸಿ ಮಣ್ಣು ಮತ್ತು ಗೋಮಯ ಇರುತ್ತಲ್ಲ, ಅದನ್ನು ಹಾಕ್ಕೊಂಡು ಸ್ನಾನ ಮಾಡಬೇಕು. ಹೆಣ ಸುಡೋದಕ್ಕೆ ಹೋಗಿ ಬಂದವರು ನೋಡಿ ಈ ರೀತಿಯಾಗಿ ಹೊಗೆ ಹಾಕ್ಕೋಬೇಕು. ಹಾಗೆ ಸಾಸಿವೆ ಕಾಳು
ಹಾಂ, ಆಯ್ತು, ತಕ ಬಂದಿಲ್ಲ
ಸುಡುಲೊಪ್ಪರು ಎಲ್ಲರೂ ಕಾಯಿ ಕಸ್ಕೊಳವ, ತರ್ಮ ಕಷ್ಟ ಹಾಕ್ದವರು.
ಬೆಂಕಿ ಹಾಕದ ಸಾಕು. ಇಷ್ಟೆಲ್ಲ ಎಂತಕ್ಕೆ ಒಂದು ಚಕ್ಕೆ ಚೂರು ಸಾಕು ಮಾರಾಯ.
ಹಿಂಗೆ ಎಷ್ಟು ಬೇಕಾದ್ರೆ ಕೈ ಕಾಸ್ಕ ಒಲೆ ತಕೋ ಹಾಕ್ಬಾಳ ತಂದೆ ಕಡೆಗೆ.
ಓ ಅದೇ ಇಷ್ಟೆಲ್ಲ ಬೇಕೇ ಅಂತೇಳಿ ಎಂತ ಹಾಕೋಣ ಸಾಕು.
ಸಾಸಿವೆ ಅಡಿಗಿದ್ದು ಬೆಣ್ಣೆಲ್ಲ ಸುಟ್ಕ ತಿನ್ನವ ಅದನ್ನ.
ಉಟ್ಕೊಂಡೆಲ್ಲ ಹಾಗೆ ತಿನ್ನೋದು. ಅದು ಗಟ್ಟಿ ಇದ್ದರೆ.